ನಮಸ್ಕಾರ ಎಲ್ಲರಿಗೂ. ಈ ದಿನ ಹಸಿ ಕಡಲೆಕಾಳು ತೊಗೊಂಡಿದ್ವಿ. ಅಮ್ಮ ಬಂದಿದ್ರು ಮನೆಗೆ. ಅಮ್ಮ ಅದನ್ನು ಬಿಡಿಸಿ ನೋಡಿ ತಿನ್ಕೋಂತಾನೆ ಬಿಡಿಸ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಮೆತ್ತಗಾಗಂಗೆ ಪಲ್ಯ ಮಾಡಿಕೊಡು ಅಂತ ಹೇಳಿದರು. ಅದಕ್ಕೆ ಅವ್ರು ಕುತ್ಕೊಂಡು ಸುಲಿತಾ ಇದ್ದರು. ಅವ್ರದ್ದೇನು ಕೆಲಸ ಇರಲ್ವಲ್ಲ, ಈ ಥರ ಕೆಲಸ ತುಂಬ ನೀಟಾಗಿ ಮಾಡ್ತಾರೆ ಅವರು. ನೋಡಿ, ಈಗ ಹಸಿ ಕಡಲೆಕಾಳು ಇಷ್ಟು ಬಂದಿದೆ. ಈಗ ಅದಕ್ಕೆ ಏನೇನಪ್ಪ ಹಾಕ್ತೀನಿ ಅಂತಂದರೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೊಟೊ, ಹಾಗೆ ಕರಿಬೇವು, ಕೊತ್ತಂಬರಿ ಇದರಲ್ಲಿ ತೋರಿಸಿಲ್ಲ. ಕರಿಬೇವು ಮತ್ತು ಕೊತ್ತಂಬರಿನ ಯೂಸ್ ಮಾಡ್ತಾ ಇದ್ದೀನಿ ನಾನು. ನೋಡಿ, ಹಸಿ ಕಡಲೆಕಾಳು ಎಷ್ಟು ಚೆಂದ ಅಲ್ವಾ? ಇದು ಒಂದು ಸೀಸನ್ನು, ವರ್ಷಕ್ಕೆ ಒಮ್ಮೆ ಬರುವಂಥ ಸೀಸನ್ನು. ಸೀಸನ್ನಲ್ಲಿ ಏನೇನು ಸಿಗ್ತೈತೆ ಅದನ್ನೆಲ್ಲ ತಿಂದ್ಬಿಡಬೇಕು ನೋಡಿರಿ. ಈಗ ನಾನು ಗ್ಯಾಸ್ ಸ್ಟವ್ ಮೇಲೆ ಒಂದು ಬೌಲ್ ಇಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಒಂದು 2ರಿಂದ 3 ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿದೆ. ಈಗ ಅದು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ನೋಡಿ. ಈಗ ಅದು ಸಿಡಿತಾ ಇದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ತುಂಬ ಸರಳವಾಗಿ, ತುಂಬ ಸುಂದರವಾಗಿ, ಅಷ್ಟೇ ರುಚಿಯಾಗಿ ನಾವು ಯಾವುದೇ ಅಡುಗೆ ಮಾಡಿದರೂ ಸಾಕು, ತುಂಬ ಪ್ರೀತಿಯಿಂದ ಮಾಡಿದರೆ ಏನಕ್ಕತ್ತೆ, ಅದಕ್ಕೊಂದು ಪವರ್ ಬರುತ್ತೆ ನೋಡಿ. ಮಕ್ಕಳು ಊಟ ಮಾಡ್ತಿರ್ತಾರಲ್ವ, ನಾವು ಪ್ರೀತಿಯಿಂದ ಬೈಕೋಂತ ಅಡುಗೆ ಮಾಡಬಾರ್ದು, ಯಾವಾಗಲೂ ಪ್ರೀತಿಯಿಂದನೇ ಮಾಡಬೇಕು. ಅವಾಗ ಅದು ಒಂಥರ ಟೇಸ್ಟ್ ಚೆನ್ನಾಗೇ ಇರುತ್ತೆ ನೋಡಿ. ದೇವಸ್ಥಾನದಲ್ಲಿ ಹೋದಾಗಂತ್ರಕ್ಕೂ ಎಷ್ಟು ಸುಂದರವಾಗಿ ಅದು ಎಷ್ಟು ರುಚಿಯಾಗಿರುತ್ತೆ ಅಂತ ಗೊತ್ತಲ್ವಾ. ನಾವು ಮನೆಯಲ್ಲಾದರೂ ಅಷ್ಟೇ, ಯಾವುದೇ ಸಿಟ್ಟು ಗಿಟ್ಟು ಮಾಡ್ಕೊಳ್ದೇ ನಿಧಾನವಾದರೂ ಪರವಾಗಿಲ್ಲ, ಖುಷಿ ಖುಷಿಯಾಗಿ ಮಕ್ಕಳಿಗೆ, ಆಮೇಲೆ ಅಮ್ಮ ಇರ್ತಾರೆ ಮನೇಲಿ, ದೊಡ್ಡವ್ರು ಇರ್ತಾರೆ, ಅವ್ರಿಗೆಲ್ಲರಿಗೂ ಮಾಡ್ಕೊಡೋಣ. ಆಮೇಲೆ ಮಕ್ಳು ಇರ್ತಾರೆ, ಸ್ವಸ್ಥರಿರ್ತಾರೆ, ಮೊಮ್ಮಕ್ಳು ಇರ್ತಾರೆ. ಈಗ ನೋಡಿ, ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿಯನ್ನು ಬೇಯಲಿ ಅಂತ ಬಿಟ್ಟಿದ್ದೀನಿ. ಯಾಕಂದರೆ ಅದು ಮೆತ್ತಗಾಗಂಗೆ ಬೇಯಬೇಕು. ಯಾಕಂದರೆ ಅಮ್ಮ ಪಾಪ ಕಷ್ಟಪಟ್ಟು ಸುಲಿದಿದೆ ಅಲ್ವಾ, ಅಮ್ಮಗೋಸ್ಕರ ನೀವು ಪಲ್ಯ ಮಾಡ್ತಾ ಇರೋದು. ನೋಡಿ, ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಅಂದ್ಕೊಂಡು ಉಪ್ಪು ಹಾಕಿ ಸ್ವಲ್ಪ ಪುಡಿ ಉಪ್ಪು ಹಾಕಿದ್ದೀನಿ. ಪುಡಿ ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸಿ ಸ್ವಲ್ಪ ಹೊತ್ತು ಬಿಡ್ತೀನಿ. ಅದು ಬಿಟ್ಟಾಗ ಏನಾಗುತ್ತೆ, ಸ್ವಲ್ಪ ಬೇಯುತ್ತದು ನೋಡಿ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಆದರೆ ಸಾಕು. ಅಷ್ಟು ಒಂದು ಬೌಲ್ ಕಡಲೆಕಾಳಿದೆ ಅದು. ಒಂದು ಬೌಲ್ ಕಡಲೆಕಾಳಿಗೆ ಒಂದು ಟೊಮೊಟೊ ಆದರೆ ಸಾಕು. ಟೊಮೊಟೊನ ಹಾಕಿ ನೀವು ನೀಟಾಗಿ ಕೈಯಾಡಿ, ಯಾಕಂದರೆ ಆಗಲೇ ಆಲ್ರೆಡಿ ಪುಡಿ ಉಪ್ಪು ಹಾಕಿರೋದ್ರಿಂದ ಅದು ಸಹ ಚೆನ್ನಾಗಿ ಮೆತ್ತಗಾಗಂಗೆ ಬೇಯುತ್ತೆ ನೋಡಿ. ಈಗ ಎಷ್ಟು ಚೆನ್ನಾಗಿ ಬೆಂದಿರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ಈಗ ಇಷ್ಟು ಮೆತ್ತಗಾದ್ಮೇಲೆ ಬೆಂದ ಮೇಲೆ ನಾವು ಹಸಿ ಕಡಲೆಕಾಳು ಏನು ಇಟ್ಕೊಂಡಿದ್ನಲ್ಲ ಅದನ್ನು ವಾಶ್ ಮಾಡಿ ಹಾಕ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ, ನೋಡಲಿಕ್ಕೆ ಒಂದು ಚಂದ ಅನ್ಸುತ್ತೆ ನೋಡಿ ಇದು. ಓಕೆ, ಈಗ ಹಸಿ ಕಡಲೆಕಾಳು ಎಲ್ಲವನ್ನು ನೀವು ಹಾಕಿ ಆದಮೇಲೆ ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು, ಮನೆಯಲ್ಲೇ ಮಾಡಿರ್ತಕ್ಕಂತಹ ಸಾಂಬಾರ್ದು ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಅರಿಶಿಣ ಪುಡಿ ಹಾಕಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಆಲ್ರೆಡಿ ಹಸಿಮೆಣ್ಸಿಕಾಯಿ ಹಾಕಿರೋದ್ರಿಂದ ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಕೈಯಾಡಿಸ್ಬಿಡ್ತೀನಿ ನೋಡಿ. ಈ ಗ್ಲಾಸಿಂದ ನಾನು ಅರ್ಧ ಗ್ಲಾಸ್ ಆಗೋವಷ್ಟು ನೀರು ಹಾಕ್ಬಿಡ್ತೀನಿ. ಇದನ್ನ ಹಂಗೆ ಉಗಿಯಲ್ಲಿ ಬೇಯಿಸಿದ್ರು ಬರುತ್ತೆ, ಬಟ್ ಮೆತ್ತಗಾಗಬೇಕು ಅನ್ನಲ್ಲ, ಗ್ರೇವಿ ಥರ ಬರಬೇಕು ಅನ್ನಲ್ಲ, ಅದಕ್ಕೋಸ್ಕರ ನೀರು ಹಾಕ್ತಾ ಇರೋದು ನಾನು. ನೋಡಿ, ನೀರು ಹಾಕಿದ ಮೇಲೆ ಚೆನ್ನಾಗಿ ಕುದಿಬೇಕದು. ಅದರ ರಸ ಎಲ್ಲ ಕಡಲೆಕಾಳು ಹೀರ್ಕೋಬೇಕು. ಮಸಾಲೆ ಏನೇನು ಹಾಕಿದ್ದೇವಲ್ಲ ಅದನ್ನೆಲ್ಲವನ್ನು ಸಹ ಕಡಲೆಕಾಳು ಹೀರ್ಕೊಂಡಾಗ ಮಾತ್ರ ಪಲ್ಯ ಟೇಸ್ಟ್ ಆಗಿರುತ್ತೆ. ಇಲ್ಲ ಅಂತಂದರೆ ಕಡಲೆಕಾಳು ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ ಅದು. ಈಗ ನೋಡಿ ಯಾವ ರೀತಿ ಪಳಪಳ ಅಂತಂದೇಳಿ ಕುದೀತಾ ಇದೆ. ಸ್ನೇಹಿತರೆ, ನನ್ನ ಚಾನಲ್ ನೋಡುವಾಗ ಒಂದು ಜಾಯಿನ್ ಬಟನ್ ಅಂತ ಬರುತ್ತೆ. ದಯವಿಟ್ಟು ಜಾಯಿನ್ ಬಟನ್ ಒತ್ತಿದೆ ಅಂತಂದರೆ ನಿಮಗೆ ಒಂದು ಸ್ವಲ್ಪ ಅಮೌಂಟ್ ತೋರಿಸುತ್ತೆ. ನಿಮಗೆ ಯಾವ ಅಮೌಂಟ್ ಬೇಕೋ ಆ ಅಮೌಂಟನ್ನು ಪ್ರೆಸ್ ಮಾಡಿ ಬೈ ಸೆಂಡ್ ಮಾಡಿದರೆ ನಮಗೂ ಒಂದು ಅನುಕೂಲ ಆಗುತ್ತೆ. ದಯವಿಟ್ಟು ಜಾಯಿನ್ ಆಗಿ ಮೆಂಬರ್ಶಿಪ್ ತೊಗೊಳ್ಳಿ. ನೋಡಿ, ಈಗ ಇಷ್ಟು ನೀರೆಲ್ಲ ಹೋದಾದ್ಮೇಲೆ ಕಾಯಿ ತುರಿ ಹಾಕ್ತಾಯಿದ್ದೀನಿ, ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ಅದನ್ನು ಒಂದು ಸ್ವಲ್ಪ ಒಂದು ಕುದಿನಾದರೂ ಬೇಯಿಸ್ಬೇಕಾಗುತ್ತೆ ನಾವು. ಯಾಕಂದರೆ ಉಳಿದ್ರೆ ಅಕಸ್ಮಾತು ಕೆಡೋ ಚಾನ್ಸಸ್ ಇರುತ್ತಲ್ವ, ಉಳಿಯಲ್ಲ ಒಂದನೇದು, ಅಕಸ್ಮಾತಾಗಿ ಉಳುತ್ತೆ ಅಂತಂದರೆ ಕೆಡೋ ಚಾನ್ಸಸ್ ಇರುತ್ತೆ. ಆಮೇಲೆ ಹಸಿ ಕಾಯಿ ತುರಿದು ರಸನೇ ಬಿಟ್ಕೊಳ್ಳುತ್ತೆ ನಾವು ಏನಪ್ಪ ಕುದೀಲಿಕ್ಕೆ ಬಿಟ್ಟೆ ಅಂತಂದರೆ ಅವಾಗ ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಗ್ರೇವಿ ಥರ ಆಯ್ತು. ಈಗ ನಾನು ಅದೇ ಸ್ಪೂನಿಂದ ಸ್ವಲ್ಪ ಮ್ಯಾಶ್ ಮಾಡ್ತಾಯಿದ್ದೀನಿ. ತುಂಬ ಏನು ಬೇಡ, ಯಾಕಂದರೆ ಆಲ್ರೆಡಿ ನೀರು ಹಾಕಿ ಬೇಯಿಸಿರೋದ್ರಿಂದ ಮೆತ್ತಗಿರುತ್ತೆ. ನೀವು ಬೇಕಿದ್ರೆ ಉಗಿಯಲ್ಲಾದರೂ ಬೇಯಿಸ್ಕೊಳ್ಳಿ. ನಾನು ಗ್ರೇವಿ ಥರ ಮಾಡಬೇಕು ಅಂದ್ಕೊಂಡೇಳಿ ಸ್ವಲ್ಪ ನೀರು ಹಾಕಿ ಬೇಯಿಸಿದ್ದು. ತುಂಬ ಚೆಂದ ಬರ್ತಾ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈಗ ಹಸಿ ಕಡಲೆಕಾಳಿನ ಗ್ರೇವಿ ಥರ ಮಾಡತಕ್ಕಂಥ ಪಲ್ಯ ರೆಡಿಯಾಗಿದೆ. ಹಾಗೆ ಹಸಿ ಕಡಲೆಕಾಳಿನ ಬೋಂಡನೂ ರೆಡಿ ಮಾಡಿದ್ದೀನಿ. ಸ್ನೇಹಿತರೆ, ಈ ಹಸಿ ಕಡಲೆಕಾಳಿನ ಪಲ್ಯವನ್ನು ಒಂದು ಸಲ ನೀವು ಟ್ರೈ ಮಾಡಿದರೆ ಮತ್ತೊಮ್ಮೆ ಮಗದೊಮ್ಮೆ ಮಾಡಿ ತಿಂತಾನೇ ಇರ್ತೀರ ನೋಡಿ ಸ್ನೇಹಿತರೆ. ಬನ್ನಿ ಈಗ ಟೇಸ್ಟ್ ನೋಡೋಣ. ಟೇಸ್ಟ್ ಚೆನ್ನಾಗಿತ್ತಪ್ಪ ಅಂತ ನಿಮ್ಗೆ ಹೇಳ್ತೀನಿ. ತುಂಬ ರುಚಿಯಾಗಿದೆ ಸ್ನೇಹಿತರೆ. ಇದು ಬೋಂಡ ಯಂತ್ರಿಕ್ಕೂ ಸೂಪರು ಸೂಪರು. ನೋಡಿ ಎಷ್ಟು ಚಂದ ಕಾಣಿಸುತ್ತೆ ಅಂದ್ಕೊಂಡೇಳಿ ಸ್ನೇಹಿತರೆ, ಇದನ್ನು ನೀವು ಬಿಡಲೇಬೇಡಿ. ಹಸಿ ಕಡಲೆಕಾಳು ಸೀಸನ್ ಮುಗಿಯೋವರೆಗೂ ಬೋಂಡ ಮತ್ತು ಪಲ್ಯ ಮಾಡಿ ತಿಂತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.